ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನು ಗಮನಿಸೋಣ. ನಟ ದರ್ಶನ್ನ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅನಾರೋಗ್ಯದ ಕಾರಣಕ್ಕಾಗಿ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನು ನೀಡಲಾಗಿತ್ತು. ನಟ darshan ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ವಾದ ಪ್ರತಿವಾದ ನಡೀತಾ ಇದೆ. ನಟ darshan ಪರವಾಗಿ CV Nagesh ಈಗಾಗಲೇ ವಾದವನ್ನ ಮಂಡಿಸಿ ಆಗಿತ್ತು. ಯಾಕೆ ಬೇಲ್ ಕೊಡಬೇಕು ಅಂತ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇನ್ನೊಂದು ಕಡೆಯಿಂದ ಎಸ್ ಪಿ ಪಿ ಪ್ರಸನ್ನಕುಮಾರ್ ಪ್ರಬಲವಾದಂತಹ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ವಾದವನ್ನು ಕೂಡ ಮಂಡಿಸಿದ್ರು. ಅವರು ಪ್ರಮುಖವಾಗಿ ಹೇಳ್ತಾ ಇರೋದು, ಈ ಪ್ರಕರಣದಲ್ಲಿ ನಟ darshan ಪಾತ್ರ ನೇರವಾಗಿದೆ, ನಮ್ಮ ಬಳಿ ಅದಕ್ಕೆ ಪೂರಕವಾಗಿ ಟೆಕ್ನಿಕಲ್ ಎವಿಡೆನ್ಸ್ ಇದೆ, ಎಫ್ ಎಸ್ ಎಲ್ ವರದಿ ಇದೆ, ಎಲ್ಲವೂ ಕೂಡ ನಮ್ಮ ಬಳಿ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ಅತ್ಯಂತ ಪ್ರಬಲ ಆಗಿರುವಂತಹ ನಟ ದರ್ಶನ್ರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಅಂತ ಹೇಳಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಪ್ರಬಲವಾದಂತಹ ವಾದವನ್ನ ಮಂಡಿಸಿದ್ರು. ವಾದ ಪ್ರತಿವಾದ ಎರಡನ್ನೂ ಆಲಿಸಿದಂತಹ ಜಡ್ಜ್ ಇದೀಗ ಜಡ್ಜ್ಮೆಂಟ್ ಅನ್ನ ರಿಸರ್ವ್ ಮಾಡಿದ್ದಾರೆ. ಅಂದರೆ ಆದೇಶವನ್ನ ಕಾಯ್ದಿರಿಸಲಾಗಿದೆ. ಯಾವ ಡೇಟ್ ಅಂತ ಗೊತ್ತಿಲ್ಲ. ಈ ವಾರದ ಅಂತ್ಯದ ಒಳಗಾಗಿ ಆದೇಶ ಬರಬಹುದು ಎನ್ನುವಂತ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಇಂಥದ್ದೇ ದಿನ ಅಂತ ಹೇಳೋದಕ್ಕಾಗೋದಿಲ್ಲ, ಯಾವ ದಿನ ಬೇಕಾದರೂ ಆಗಬಹುದು. ಇನ್ನೊಂದು ಕಡೆಯಿಂದ ನಟ ದರ್ಶನ್ಗೆ ಹೈಕೋರ್ಟ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅದು ಮಧ್ಯಂತರ ಜಾಮೀನಿನ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಅನಾರೋಗ್ಯದ ಮೇಲೆ ಆರು ವಾರಗಳ ಕಾಲ ಜಾಮೀನು ಕೊಡಲಾಗಿತ್ತಲ್ಲ, ಅದನ್ನ ವಿಸ್ತರಣೆ ಮಾಡಲಾಗಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಇವತ್ತು CV Nagesh ಮತ್ತೊಮ್ಮೆ ಜಡ್ಜ್ ಮುಂದೆ ಪ್ರಸ್ತಾಪ ಮಾಡಿದ್ರು, ಮಧ್ಯಂತರ ಜಾಮೀನಿನ ಅವಧಿಯನ್ನ ವಿಸ್ತರಣೆ ಮಾಡಬೇಕು ಅಂತ ಹೇಳಿ. ಆಗ ಜಡ್ಜ್ ಸಹಜವಾಗಿ ಕೇಳ್ತಾರೆ, ಯಾಕೆ, ಯಾವಾಗ ಸರ್ಜರಿ ಮಾಡಿಸ್ತೀರಿ, ಏನ್ ಕತೆ ಅಂತ ಹೇಳಿ. ಇಲ್ಲಿ ಬಹಳ ನೀಟಾಗಿ ಪ್ಲಾನ್ ಮಾಡಲಾಗಿದೆ. ಅದೇನಪ್ಪಾ ಅಂದ್ರೆ, ಹನ್ನೊಂದನೇ ತಾರೀಕು, ಡಿಸೆಂಬರ್ ಹನ್ನೊಂದನೇ ತಾರೀಕು ಅಂದ್ರೆ ನಾಡಿದ್ದು ನಟ ದರ್ಶನ್ರ ಜಾಮೀನಿನ ಅವಧಿ ಅಂತ್ಯ ಆಗ್ತಾ ಇದೆ. ಮಧ್ಯಂತರ ಜಾಮೀನಿನ ಅವಧಿ ಆರು ವಾರಗಳ ಜಾಮೀನಿನ ಅವಧಿ ಅಂತ್ಯ ಆಗ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಎನ್ನುವಂತೆ ಡಿಸೆಂಬರ್ ಹನ್ನೊಂದನೇ ತಾರೀಕಿನಂದೇ ನಟ darshan ಸರ್ಜರಿಯನ್ನ ಮಾಡಿಸ್ತಿದ್ದಾರೆ ಅಂತ CV Nagesh ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಈ ಹಿಂದೆ ಸಾಕಷ್ಟು ಜನ ಅದೇ ರೀತಿಯಾಗಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಕೊನೆಯ ದಿನಗಳು ಇರುವಂತಹ ಸಂದರ್ಭದಲ್ಲಿ ನಟ darshan ಸರ್ಜರಿಯನ್ನ ಮಾಡಿಸಬಹುದು, ಹಾಗೆ ಇನ್ನೊಂದಷ್ಟು ದಿನಗಳ ಕಾಲ ಈ ಜಾಮೀನಿನ ಅವಧಿಯನ್ನು ವಿಸ್ತರಣೆ ಮಾಡಲಾಗುತ್ತೆ ಅಂತ. ನಮ್ಮ ಕಾನೂನಲ್ಲಿ ಇರುವಂತಹ ಅವಕಾಶವನ್ನ ನಟ darshan ಇದೀಗ ಬಹಳ ಚೆನ್ನಾಗಿ ಬಳಸ್ಕೊಂಡ ಹಾಗೆ ಕಾಣಿಸ್ತಾ ಇದೆ.
ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಈಗ ಬಹಳ ಕುತೂಹಲ ಇದೆ ಏನೆಲ್ಲ ಆಗಬಹುದು ಅಂತ. ಒಂದು ರಿಸರ್ವ್ ಮಾಡಿದ್ದಾರಲ್ಲ ಆದೇಶವನ್ನ, ಯಾವತ್ತು ಆದೇಶ ಬರುತ್ತೆ ಗೊತ್ತಿಲ್ಲ. ಈಗ ಮಧ್ಯಂತರ ಜಾಮೀನು ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರಲ್ಲ, ಇಂಥ ಎಷ್ಟು ದಿನ ಅಂತ ಎಲ್ಲೂ ಕೂಡ ಹೇಳಿಲ್ಲ ಜಡ್ಜ್. ಅದರ ಬದಲಾಗಿ ಮುಂದಿನ ರೆಗ್ಯುಲರ್ ಬೇಲ್ನ ಆದೇಶ ಬರುವವರೆಗೂ ಕೂಡ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗುತ್ತೆ ಅಂತ ಹೇಳಿ ಜಡ್ಜ್ ಹೇಳಿದ್ದಾರೆ. ಹೀಗಾಗಿ ಈ ಇಂಟ್ರೀಮ್ ಬೇಲ್ ಅದೇ ರೀತಿಯಾಗಿ ರೆಗ್ಯುಲರ್ ಬೇಲ್ ಎರಡೂ ಕೂಡ ಮರ್ಜ್ ಆಗಿ ಆದೇಶ ಬರುವಂತ ಸಾಧ್ಯತೆ ಇದೆ. ಹಾಗಾದ್ರೆ ನಟ darshan ಕೋರ್ಟ್ಗೆ ಹೇಳಿದಂತೆ ಸರ್ಜರಿಯನ್ನ ಮಾಡಿಸ್ತಾರಾ? ಸಾಧ್ಯತೆ ತೀರಾ ಕಡಿಮೆ ಇದೆ. ಯಾಕಂದ್ರೆ ನಟ ನಟ darshan ಈಗಾಗಲೇ ಒಂದು ರೀತಿಯಲ್ಲಿ ಸಂಕಟಕ್ಕೆ ಸಿಕ್ಕಾಕೊಂಡಿದ್ರು. ಸರ್ಜರಿಯನ್ನ ಮಾಡಿಸ್ಬಿಟ್ರೆ ಮುಂದಿನ ದಿನಗಳಲ್ಲಿ ಶೂಟಿಂಗ್ಗೆ ಸಮಸ್ಯೆ ಆಗಬಹುದು, ಡ್ಯಾನ್ಸ್, ಫೈಟಿಂಗ್ ಅಂತದೆಲ್ಲವೂ ಕೂಡ ಸಮಸ್ಯೆ ಆಗಬಹುದು, ಅಥವಾ ಜೀವನ ಪರ್ಯಂತ ಅಂತದೊಂದು ಸಮಸ್ಯೆ. ಸರ್ಜರಿಯನ್ನ ಮಾಡಿಸಿಲ್ಲ ಅಂತಾದ್ರೆ ಬೇಲಕ್ಕೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಮಧ್ಯಂತರ ಜಾಮೀನಿನ ಅವಧಿಯನ್ನು ವಿಸ್ತರಣೆ ಮಾಡ್ಕೊಳ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹೌದು, ಹನ್ನೊಂದನೇ ತಾರೀಕು ಸರ್ಜರಿನ ಮಾಡಿಸ್ತೀವಿ ಅಂತ ಹೇಳಿ. ಆದ್ರೆ ಅವತ್ತು ಸರ್ಜರಿ ಮಾಡಿಸೋದು ಡೌಟ್ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಮುಂದೆ ಮತ್ತೆ ಕೋರ್ಟ್ ಏನಾದರೂ ಅಥವಾ ಜಡ್ಜ್ ಏನಾದರೂ ಪ್ರಶ್ನೆ ಮಾಡಿದಾಗ, ಇಲ್ಲ ಸ್ವಾಮಿ, ಅವತ್ತಿನ ದಿನ ಬಿ ಪಿ ವೇರಿಯೇಷನ್ ಇತ್ತು, ಅವತ್ತು ಬೇರೆ ಏನೇನೋ ಸಮಸ್ಯೆ ಇತ್ತು, ಆ ಕಾರಣಕ್ಕಾಗಿ ಸರ್ಜರಿ ಮಾಡಿಸಿಲ್ಲ ಅಂತ ಹೇಳಿ. ಹೀಗಾಗಿ ನಟ darshan ಇನ್ನೊಂದಷ್ಟು ದಿನಗಳ ಕಾಲ ವೇಟ್ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಯಾವ ರೀತಿಯಾದಂತಹ ಆದೇಶವನ್ನ ಹೊರಡಿಸಬಹುದು ಅಂತ ಹೇಳಿ ಅದನ್ನ ನೋಡಿಕೊಂಡು ಸರ್ಜರಿಗೆ ಸಂಬಂಧಪಟ್ಟ ಹಾಗೆ ಡಿಸಿಷನ್ ಅನ್ನ ತೆಗೆದುಕೊಳ್ಳಬಹುದು. ಇನ್ನೇನಾದ್ರೂ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ ಸಿಕ್ಕಿಲ್ಲ ಅಂತಾದರೆ ನಟ darshan ಆಗ ಮತ್ತೆ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಆ ಸಂದರ್ಭದಲ್ಲಿ ಏನಾದರೂ ಮತ್ತೆ ಸರ್ಜರಿಗೆ ಒಳಗಾಯ್ತು ಅಂತಾದ್ರೆ ಆಗ ಕೋರ್ಟ್ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಹೈಕೋರ್ಟ್ನಲ್ಲಿ ಏನಾದರೂ ಜಾಮೀನು ಅರ್ಜಿ ರಿಜೆಕ್ಟ್ ಆಯಿತು ಅಂತಾದ್ರೆ ಸೀದಾ ಸುಪ್ರೀಂ ಕೋರ್ಟ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆಯಾಗಿ ಇದು ನಟ darshan ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಆದಂತ ಒಂದಷ್ಟು ಬೆಳವಣಿಗೆ. ಮುಂದಿನ ಸುದ್ದಿ ಅದು ಬಿಜೆಪಿ ಶಾಸಕರಿಗೆ ಸಂಬಂಧಪಟ್ಟ ಹಾಗೆ ಬಹಳ ಕುತೂಹಲ ಮೂಡಿಸ್ತಿರುವಂತಹ ಸುದ್ದಿ ಇದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ st SomasheKar ಹಾಗೆ Shivaram HEBBAR ಇಬ್ಬರೂ ಕೂಡ ಕಾಂಗ್ರೆಸ್ನಿಂದ ಬಿಜೆಪಿಗೆ ಜಂಪ್ ಆದಂಥವರು. ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ, ಈ ಕೆರೆ ದಡ ಆಟ ಆಡ್ತೀವಿ ನೋಡಿ, ಆ ರೀತಿಯಾಗಿ ಆಗಿಬಿಟ್ಟಿದೆ ಒಂದಷ್ಟು ಶಾಸಕರ ಪರಿಸ್ಥಿತಿ. ಇದು st SomasheKar Shivaram HEBBAR ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಬಿಜೆಪಿ ಬಂದ್ರು, ಸಚಿವರಾದ್ರು, ಬಹಳ ಅದ್ಭುತವಾಗಿ ಅಧಿಕಾರವನ್ನು ಅನುಭವಿಸಿದ್ರು. ಈಗ ಏನಾಯ್ತು ಏನೋ ಗೊತ್ತಿಲ್ಲ, ಬಿಜೆಪಿಯಿಂದ ಹೊರಗಡೆ ಹೋಗುವಂತ ಮನಸ್ಸನ್ನ ಮಾಡಿದ್ದಾರೆ. ಈಗಾಗಲೇ ವಿಜಯೇಂದ್ರ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಅವರಿಬ್ಬರನ್ನು ಕೂಡ ನಾವು ಸದ್ಯದಲ್ಲೇ ಉಚ್ಚಾಟನೆ ಮಾಡ್ತೀವಿ, ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ. ಇವತ್ತಿಬ್ಬರೂ ಶಾಸಕರು ಕೂಡ ಅಧಿವೇಶನಕ್ಕೆ ಬಂದಂತ ಸಂದರ್ಭದಲ್ಲಿ ಅದೇ ವಿಚಾರವನ್ನ ಹೇಳಿದ್ರು, ನಮ್ಮ ಮನಸ್ಸು ಕಾಂಗ್ರೆಸ್ನಲ್ಲೇ ಇದೆ, ನಾವು ಆ ಕಡೆಗೆ ಹೋಗ್ತೀವಿ ಅಂತ ಹೇಳಿ. ಯಾವಾಗ ಹೋಗ್ತಾರೋ ಯಾವಾಗ ಆ ಕಡೆಯಿಂದ ಉಚ್ಚಾಟನೆ ಆಗ್ತಾರೋ ಗೊತ್ತಿಲ್ಲ. ಅದರ ನಡುವೆ st SomasheKar ಮತ್ತೊಂದು ಬಾಂಬನ್ನು ಸಿಡಿಸಿದ್ದಾರೆ. ಅದೇನಪ್ಪಾ ಅಂದ್ರೆ ಬಿಜೆಪಿಯ ಎಂಟರಿಂದ ಹತ್ತು ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ, ಇದು ಖಚಿತ ಅಂತ. Shivaram HEBBAR ಕೂಡ ಅದೇ ಮಾತನ್ನ ಹೇಳಿದ್ದಾರೆ. ಅದು ಯಾವ ಶಾಸಕರು ಏನೋ ಗೊತ್ತಿಲ್ಲ, ಶಾಸಕರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋದ್ರೆ ಅವ್ರಿಗೆ ಲಾಭ ಹೊರತಾಗಿ ಜನರಿಗಂತೂ ಯಾವುದೇ ಲಾಭ ಇಲ್ಲ. ಒಟ್ಟಾರೆಯಾಗಿ ಈ ಸುದ್ದಿ ಅಂತೂ ಇವತ್ತೊಂದು ರೀತಿಯಲ್ಲಿ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡ್ತು.
ಮುಂದಿನ ಸುದ್ದಿ, ಕರ್ನಾಟಕ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಬೆಳಗಾವಿಯ ಸುವರ್ಣಸೌಧದಲ್ಲಿ ಇವತ್ತಿನಿಂದ ಆರಂಭ ಆಗಿದೆ. ಇವತ್ತು ಮೊದಲ ದಿನ. ಜನರ ನಿರೀಕ್ಷೆ ಏನಪ್ಪಾ ಅಂದ್ರೆ ಈ ಬಾರಿ ಆದ್ರೂ ಕೂಡ ಸದನದಲ್ಲಿ ಗಲಾಟೆ ಅಂಥದ್ದೆಲ್ಲವನ್ನೂ ಕೂಡ ನಿಲ್ಲಿಸಿ ಜನರ ಸಮಸ್ಯೆಗಳ ಕುರಿತಾಗಿ ಚರ್ಚೆ ಮಾಡಲಿ ಅಂತ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ನೂರ ಎಂಟು ಸಮಸ್ಯೆಗಳಿದ್ದಾವೆ. ಬೆಳಗಾವಿಯಲ್ಲಿ ಸದನ ಆಗ್ತಿರುವ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳೊಂದು ಚರ್ಚೆ ಆಗಲಿ, ಅವುಗಳಿಗೆ ಪರಿಹಾರ ಸಿಗ್ಲಿ ಅನ್ನೋದು ಜನರ ನಿರೀಕ್ಷೆ. ಅದರ ಅಂಥದ್ದೇನು ಕೂಡ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮೊದಲ ದಿನವೇ ಗದ್ದಲ ಗೌಜಿಗೆ ಸದನ ಸಾಕ್ಷಿ ಆಯಿತು. ಪ್ರಮುಖವಾಗಿ ಒಂದಷ್ಟು ವಿಚಾರಗಳು ಚರ್ಚೆಗೆ ಬಂತು. ವಕ್ಫ್ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂತ ಬಿಜೆಪಿ ನಾಯಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಗದ್ದಲ. ಇನ್ನು ಪಂಚಮಸಾಲಿ ಮೀಸಲಾತಿ ವಿಚಾರ, ಟು ಎ ಮೀಸಲಾತಿ ವಿಚಾರ, ಅದು ಕೂಡ ಇವತ್ತು ಸದನದಲ್ಲಿ ಸಾಕಷ್ಟು ಗಲಭೆಗೆ ಕಾರಣ ಆಯಿತು. ಮತ್ತೊಂದು ಕಡೆಯಿಂದ ಬಿ ಪಿ ಎಲ್ ವಿಚಾರವೂ ಕೂಡ ಇವತ್ತು ಚರ್ಚೆಗೆ ಬಂತು. ಬಾಣಂತಿಯರ ಸಾವಿನ ವಿಚಾರವೂ ಕೂಡ ಚರ್ಚೆಯ ಮುನ್ನೆಲೆಗೆ ಬಂತು. ಇಂಥವೆಲ್ಲ ಒಂದಷ್ಟು ಚರ್ಚೆಗೆ ಬಂತು. ಆದರೆ ಯಾವುದಕ್ಕೂ ಕೂಡ ತಾರ್ಕಿಕವಾದಂಥ ಅಂತ್ಯ ಸಿಗ್ಲಿಲ್ಲ ಅಥವಾ ಸರಿಯಾದ ರೀತಿಯಲ್ಲಿ ಚರ್ಚೆಯೂ ಕೂಡ ಆಗಲಿಲ್ಲ. ಬರೀ ಗದ್ದಲ ಗೌಜು, ಇದಕ್ಕೆ ಇವತ್ತಿನ ಸದನ ಹಾಳಾಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾಳೆ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಳ್ಳೋದಕ್ಕೆ ಈ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರು ನಿರ್ಧಾರ ಮಾಡಿದ್ರು. ಆದರೆ ಸರ್ಕಾರ ಅದಕ್ಕೆ ಬ್ರೇಕ್ ಹಾಕಿದೆ, ಬೆಳಗಾವಿಯಲ್ಲಿ ನಿಷೇಧಾಜ್ಞೆಯನ್ನು ಹೇರಿದೆ. ಹೀಗಾಗಿ ನಾಳೆ ಏನಾಗುತ್ತೆ ಎನ್ನುವಂಥ ಕುತೂಹಲ ಇದೆ. ಒಟ್ಟಾರೆಯಾಗಿ ಮುಂದೆ ನಡೆಯುವಂಥ ಸದನ ಆದರೂ ಕೂಡ ಸರಿಯಾಗಿ ನಡೀಲಿ ಅನ್ನೋದು ಜನರ ಆಶಯ. ಮುಂದಿನ ಸುದ್ದಿ ಅದು ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಹೃದಯ ವಿದ್ರಾವಕ ಘಟನೆ. ಐದು ಬಾಣಂತಿಯರು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರು. ಅದಾದ ಬಳಿಕ ಗೊತ್ತಾದಂಥ ವಿಚಾರ ಅಂದ್ರೆ I V fluid ಅಂದ್ರೆ ಗ್ಲೂಕೋಸ್ನ ಆ ದ್ರಾವಣ ಇದೆಯಲ್ಲ, ಅದರಿಂದ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ರು ಅಂತ ಹೇಳಿ. ಅದಾದ ನಂತರ I V fluid ಅದು ಬಳಕೆಗೆ ಯೋಗ್ಯವಾ ಯೋಗ್ಯವಲ್ವಾ, ಅದು ಸಂಬಂಧಪಟ್ಟಾಗ ವರದಿ ಏನು ಬರ್ಬೋದು, ಇಂಥ ಕುತೂಹಲ ಇತ್ತು. ಇವತ್ತು ಎನ್ ಎ ಬಿ ಎಲ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ವರದಿ ಕೊಟ್ಟಿದೆ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ I V fluid ಬಳಕೆಗೆ ಯೋಗ್ಯ ಅಲ್ಲ ಅಂತ ಹೇಳಿ. ಅದರಲ್ಲಿ ಎಂಡೋಟಾಕ್ಸಿನ್ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕ್ಲಾರಿಟಿಯನ್ನು ಕೊಟ್ಟುಬಿಟ್ರು. ಆ ಫ್ಲೂಯಿಡ್ ಎಲ್ಲಿಂದ ತರಿಸ್ಕೊಳ್ಳಲಾಗಿತ್ತು? ಪಶ್ಚಿಮ ಬಂಗಾಳದ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿಯಿಂದ. ಆ ಕಂಪನಿಯಿಂದ ಈ ಹಿಂದೆನೇ ನಾವು ಯಾವುದೇ ಔಷಧಿನ ತೆಗೆದುಕೊಳ್ಳಬಾರದು, ಕಳಪೆ ಗುಣಮಟ್ಟದ್ದು ಅಂತ ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅದಾದ ಬಳಿಕ ಮತ್ತೆ ಆ ಕಂಪನಿಯಿಂದಲೇ ಈ ಔಷಧವನ್ನ ಸಪ್ಲೈ ಮಾಡಿಸ್ಕೊಂಡಿದ್ದು ಯಾಕೆ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಮೆಡಿಕಲ್ ಮಾಫಿಯಾಗೆ ಯಾವುದೇ ತಪ್ಪು ಮಾಡದಂತ ಅಮಾಯಕ ಬಾಣಂತಿಯರು ಬಲಿಯಾಗಿದ್ದಾರೆ. ಆಗ ತಾನೇ ಹುಟ್ಟಿದಂಥ ಹಸುಗೂಸುಗಳು ಅನಾಥವಾಗುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಸರ್ಕಾರ ಏನೋ ಪರಿಹಾರವನ್ನ ಘೋಷಣೆ ಮಾಡಿದೆ, ಆದರೆ ಹೋದಂಥ ಜೀವವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ವಲ್ಲ. ಒಟ್ಟಾರೆಯಾಗಿ ಮೆಡಿಕಲ್ ಮಾಫಿಯಾಗೆ ಯಾರ್ಯಾರು ಕೈ ಜೋಡಿಸಿದ್ದಾರೋ ಅವರೆಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಲೇಬೇಕಾಗತ್ತೆ. ಇನ್ನು ಈ I V fluid ಅನ್ನ ಯಾವ್ಯಾವ ಆಸ್ಪತ್ರೆಯಲ್ಲಿ ಬಳಸಿದ್ದಾರೋ, ಅದೆಷ್ಟು ಪೇಷಂಟ್ಗಳಿಗೆ ಯೂಸ್ ಮಾಡಲಾಗಿದೆಯೋ ಆ ಆತಂಕ ಇದೀಗ ಜಾಸ್ತಿ ಆಗ್ತಿದೆ. ಅವರಿಗೇನಾದ್ರೂ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತಾ, ಅವರಿಗೆ ಸ್ಲೋ ಪಾಯ್ಸನ್ ರೀತಿಯಲ್ಲಿ ನಿಧಾನಕ್ಕೆ ಒಂದಷ್ಟು ಸಮಸ್ಯೆ ಕಾಣಿಸ್ಕೊಂಡು ಮುಂದೇನಾದ್ರೂ ಆಗಬಹುದಾ, ಇಂತಹ ಆತಂಕ ಇದ್ದೇ ಇದೆ. ಒಟ್ಟಾರೆಯಾಗಿ ಔಷಧಿ ತೆಗೆದುಕೊಳ್ಳೋಕೆ ಮುನ್ನವೂ ನೂರು ಬಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಇದೀಗ ಎದುರಾಗಿ ಬಿಟ್ಟಿದೆ.
ಮುಂದಿನ ಸುದ್ದಿ ಅದು ಬೆಳಗಾವಿಗೆ ಸಂಬಂಧಪಟ್ಟ ಹಾಗೆ. ಬೆಳಗಾವಿ ವಿಚಾರದಲ್ಲಿ ಮಹಾರಾಷ್ಟ್ರ ಹಾಗೆ ಕರ್ನಾಟಕದ ನಡುವೆ ಆಗಾಗ ಒಂದಷ್ಟು ಜಟಾಪಟಿ ಎಲ್ಲವೂ ಕೂಡ ನಡೀತಾನೆ ಇರುತ್ತೆ. ಇದೀಗ ಅಧಿವೇಶನ ಅಲ್ಲಿ ಆರಂಭ ಆಗಿರುವಂತಹ ಕಾರಣಕ್ಕಾಗಿ ಎಂ ಇ ಎಸ್ನವರು ಮತ್ತೆ ಅಲ್ಲಿ ಕಿರಿಕು ಗದ್ದಲ ಅಂತದೆಲ್ಲವನ್ನೂ ಕೂಡ ಮಾಡ್ತಾನೆ ಇರ್ತಾರೆ, ಅವರ ರಾಜಕೀಯ ಸ್ವಾರ್ಥ, ಅವರ ಬೇಳೆಯನ್ನು ಬೇಯಿಸಿಕೊಳ್ಳುವಂತ ಉದ್ದೇಶದಿಂದ. ಇದರ ನಡುವೆ ಮಹಾರಾಷ್ಟ್ರದ ವಿಪಕ್ಷ ನಾಯಕ, ಶಿವಸೇನೆಯ ಯುವ ಮುಖಂಡ ಉದ್ಧವ್ ಠಾಕ್ರೆ ಮಗ ಆದಿತ್ಯ ಠಾಕ್ರೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಜನ ಬಹಳ ಸಂಕಷ್ಟದಲ್ಲಿದ್ದಾರೆ, ಒದ್ದಾಡ್ತಿದ್ದಾರೆ, ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಅವರವರ ಸ್ವಾರ್ಥಕ್ಕೆ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡ್ತಾರಲ್ಲ, ಏನು ಹೇಳಬೇಕು ಗೊತ್ತಿಲ್ಲ. ಮುಂದಿನ ಸುದ್ದಿ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಆರಂಭ ಆಗ್ತಿದೆ. ಮೂರು ದಿನ ಇರುತ್ತೆ ಸಾಹಿತ್ಯ ಸಮ್ಮೇಳನ. ಅಂದಾಗ ಅದಕ್ಕೂ ಮುನ್ನ ಒಂದಷ್ಟು ಪರ ವಿರೋಧ ಚರ್ಚೆ ಅಂತದೆಲ್ಲವೂ ಕೂಡ ನಡೀತಿರುತ್ತೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಈ ಬಾರಿ ಮಾಂಸಾಹಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಮಾಂಸಾಹಾರವನ್ನ ಸಾಹಿತ್ಯ ಸಮ್ಮೇಳನ ನಿಷೇಧ ಮಾಡಲಾಗಿದೆ. ಅದು ಸಂಬಂಧಪಟ್ಟ ಪ್ರತಿಭಟನೆ ಆರಂಭ ಆಗಿದೆ. ಬೇಳೆಯ ಜೊತೆ ಮೂಳೆಯೂ ಇರಬೇಕು, ಹಪ್ಪಳದ ಜೊತೆಗೆ ಕಬಾಬ್ ಕೂಡ ಇರಬೇಕು. ಮಾಂಸಾಹಾರಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಪ್ರತಿಭಟನಾಕಾರರು ಹೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಮುಂದಿನ ಸುದ್ದಿ, ಸದ್ಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡು ವಿಚಾರಗಳಿಗೆ ಸಂಬಂಧಪಟ್ಟ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ. ಈ ಆಡಳಿತ ಪಕ್ಷವನ್ನ ವಿಪಕ್ಷಗಳು ಹೇಗೆ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಿದ್ದಾವೆ ಅಂದ್ರೆ, ಅದಾನಿ ಮತ್ತೆ ನರೇಂದ್ರ ಮೋದಿಯವರ ಆತ್ಮೀಯತೆಯ ವಿಚಾರವನ್ನ ಮುನ್ನೆಲೆಗೆ ತಂದು ಒಂದಷ್ಟು ಸಂಗತಿಯನ್ನ ಜನರಿಗೆ ತಲುಪಿಸುವಂತ ಕೆಲಸ. ಈ ಕಡೆ ಆಡಳಿತ ಪಕ್ಷದವರು ವಿಪಕ್ಷದವರನ್ನ ಇನ್ನೊಂದು ವಿಚಾರದಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕಿದ್ದಾರೆ. ಅದೇನಪ್ಪಾ ಅಂದ್ರೆ, ಉದ್ಯಮಿಯಾಗಿರುವಂತ ಜಾರ್ಜ್ Soros ಹಾಗೆ ಸೋನಿಯಾ ಗಾಂಧಿ ನಡುವಿನ ಆತ್ಮೀಯತೆಗೆ ಸಂಬಂಧಪಟ್ಟ ಹಾಗೆ. ಯಾರು ಈ ಉದ್ಯಮಿ ಅಂದ್ರೆ ಹಂಗೇರಿ ಅಮೇರಿಕನ್ ಉದ್ಯಮಿ. ಈ ಉದ್ಯಮಿಯ ಫೌಂಡೇಶನ್ ಒಂದಿದೆಯಲ್ಲ, ಅದರಿಂದ ಈ F D L A P ಎನ್ನುವಂಥ ಫೌಂಡೇಶನ್ಗೆ ಹಣ ಸಹಾಯ ಬರುತ್ತೆ. ಈ ಫೌಂಡೇಶನ್ಗೆ ಸೋನಿಯಾ ಗಾಂಧಿ ಕೂಡ ಅಧ್ಯಕ್ಷೆ ಅನ್ನೋದು ಈ ಆಡಳಿತ ಪಕ್ಷದವರ ಆರೋಪ. ಈ ಉದ್ಯಮಿಯಿಂದ ಏನಾದರೂ ಹಣ ಸಹಾಯವನ್ನ ಪಡೆದುಕೊಂಡ್ರೆ ಅದು ದೇಶದ್ರೋಹಿ ಚಟುವಟಿಕೆ ಅಂತ ಯಾಕೆ ಅನಿಸ್ಕೊಳ್ಳುತ್ತೆ ಅಂದ್ರೆ, ಈ Soros ಈ ಹಿಂದೆ ಭಾರತದ ಆಡಳಿತ ಪಕ್ಷವನ್ನ ಅಥವಾ ಆಡಳಿತದಲ್ಲಿರುವಂತಹ ಸರ್ಕಾರವನ್ನ ಬಹಿರಂಗವಾಗಿ ಟೀಕಿಸಿದ್ರು. ಭಾರತದಲ್ಲಿ ಅಸಹಿಷ್ಣುತೆ ಇದೆ, ಭಾರತದಲ್ಲಿ ಆ ರೀತಿಯಾಗಿ ಸಮಸ್ಯೆ ಇದೆ, ಈ ರೀತಿಯಾಗಿ ಸಮಸ್ಯೆ ಇದೆ ಅಂತ. ಅದಕ್ಕೂ ಮಿಗಿಲಾಗಿ ಭಾರತದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸಿದ್ರು. ಈ ಕಾಶ್ಮೀರ ಇದೆಯಲ್ಲ, ಸ್ವತಂತ್ರ ರಾಷ್ಟ್ರ ಆಗಬೇಕು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟು ಬಿಟ್ಟಿದ್ರು. ಆಗಿನಿಂದಲೂ ಕೂಡ Soros ಕಂಡ್ರೆ ಭಾರತಕ್ಕೆ ಅಷ್ಟಕ್ಕಷ್ಟೇ. ಇದೀಗ ಸೊರಸ್ಗೂ ಹಾಗೂ ಸೋನಿಯಾ ಗಾಂಧಿ ನಡುವೆ ಆತ್ಮೀಯತೆ ಇದೆ ಎನ್ನುವಂಥ ವಿಚಾರವನ್ನ ಆಡಳಿತ ಪಕ್ಷದವರು ಮುನ್ನೆಲೆಗೆ ತಂದಿದ್ದಾರೆ. ಆ ವಿಚಾರ ಬಹಳ ಜೋರಾಗಿ ಚರ್ಚೆ ಆಗ್ತದೆ. ಜೊತೆಗೆ Soros ಬೇರೆ ಬೇರೆ ಕಡೆಗಳಲ್ಲಿ ಈ ಬಲಪಂಥೀಯ ಸರ್ಕಾರವನ್ನ ಕಿತ್ತೊಗೆಯುವಂತ ಕೆಲಸವನ್ನ ಮಾಡ್ತಾರೆ ಎನ್ನುವಂಥ ಆರೋಪವೂ ಕೂಡ ಇದೆ. ಮುಂದಿನ ಸುದ್ದಿ ಅದು ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಶಂಭು ಗಡಿಯಲ್ಲಿ, ದೆಹಲಿ ಪಂಜಾಬ್ ಈ ಗಡಿ ಭಾಗದಲ್ಲಿ ಪ್ರತಿಭಟನೆ ನಡೆಸಲಾಗ್ತಿದೆ. ದೆಹಲಿಗೆ ಎಂಟ್ರಿ ಕೊಡೋದಕ್ಕೆ ರೈತರು ಪ್ರಯತ್ನ ಪಡ್ತಿದ್ದಾರೆ, ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಅಲ್ಲಿ ಬ್ಯಾರಿಕೇಡ್ ಅನ್ನು ಹಾಕಲಾಗಿದೆ, ರಸ್ತೆಗಳ ನಿರ್ಬಂಧ ಹೇರಲಾಗಿದೆ, ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಜೊತೆಗೆ ಅಶ್ರುವಾಯುವನ್ನು ಸಿಡಿಸಿದ ಕಾರಣಕ್ಕಾಗಿ ಒಂದಷ್ಟು ರೈತರು ಗಾಯಗೊಂಡಿದ್ದಾರೆ. ಹೀಗಾಗಿ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಇದರ ನಡುವೆ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳಲ್ಲಿನ ದಿಗ್ಬಂಧನ ತೆರವಿಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ನೀವು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸೂಚನೆ ಕೊಡಬೇಕು ರಸ್ತೆಯ ದಿಗ್ಬಂಧನವನ್ನು ತೆರವುಗೊಳಿಸೋದಕ್ಕೆ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಅರ್ಜಿ ವಿಚಾರಣೆಯನ್ನು ಕೈಗೆತ್ತಿಕೊಂಡು ಆ ಅರ್ಜಿಯನ್ನು ವಜಾಗೊಳಿಸಿದೆ. ಜೊತೆಗೆ ಅರ್ಜಿ ಹಾಕಿದವ್ರನ್ನ ತರಾಟೆಗೆ ತೆಗೆದುಕೊಂಡಿದೆ. ಈ ರೀತಿಯಾಗಿ ಮತ್ತೆ ಮತ್ತೆ ಅರ್ಜಿ ಸಲ್ಲಿಸೋದಕ್ಕೆ ಹೋಗಬೇಡಿ ನೀವು ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ರೈತರ ಪ್ರತಿಭಟನೆ ಮುಂದುವರೆದಿದೆ. ಕೇಂದ್ರ ಸರ್ಕಾರಕ್ಕೆ ಇದೊಂದು ರೀತಿಯಲ್ಲಿ ತಲೆನೋವಾಗಿದೆ. ಮುಂದಿನ ಸುದ್ದಿ, ಕೇಂದ್ರ ಮತ್ತು ಕಂದಾಯ ಸಚಿವಾಲಯದ ಕಾರ್ಯದರ್ಶಿ ಆಗಿದ್ದಂಥ ಸಂಜಯ್ ಮಲ್ಹೋತ್ರಾ ಮುಂದಿನ ಆರ್ ಬಿ ಐ ಗವರ್ನರ್ ಆಗಿ ನೇಮಕ ಆಗಿದ್ದಾರೆ. ಶಕ್ತಿಕಾಂತ್ ದಾಸ್ ಇದ್ರು, ಅವರ ಅವಧಿ ಅಂತ್ಯ ಆಗ್ತಿದೆ ನಾಳೆಗೆ. ಅದಾದ ಬಳಿಕ ಮುಂದಿನ ಗವರ್ನರ್ ಆಗಿ ಸಂಜಯ್ ಮಲ್ಹೋತ್ರಾ ಇರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ಬ್ಯಾಚ್ನ ರಾಜಸ್ಥಾನ ಕೇಡರ್ನ I A S ಅಧಿಕಾರಿ, ಬೇರೆ ಬೇರೆ ಹುದ್ದೆಯನ್ನು ಅಲಂಕರಿಸಿದ್ರು. ಇದೀಗ ಅತ್ಯುನ್ನತವಾದಂಥ ಆರ್ ಬಿ ಐ ಗವರ್ನರ್ ಹುದ್ದೆಯನ್ನು ಅಲಂಕರಿಸ್ತಾ ಇದ್ದಾರೆ. ಮುಂದಿನ ಸುದ್ದಿ ಅದು Syria ಗೆ ಸಂಬಂಧಪಟ್ಟ ಹಾಗೆ. Syria ದ ಅಂತರ್ಯುದ್ಧದ ಬಗ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. Syria ದ ಅಧ್ಯಕ್ಷನನ್ನ ಅಲ್ಲಿಂದ ಓಡಿಸಲಾಗಿದೆ. ಆತ ರಷ್ಯಾದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ ಸುದೀರ್ಘ ಅವಧಿಯವರೆಗೆ. ಮುಂಚೆ ಅವರ ತಂದೆ, ಅದಾದ ಬಳಿಕ ಬಶರ್ ಅಸದ್, ಹೆಚ್ಚು ಕಡಿಮೆ ಐವತ್ನಾಲ್ಕು ವರ್ಷ ಅವರ ಕುಟುಂಬ ಇಡೀ Syria ವನ್ನ ಕಂಟ್ರೋಲ್ ಮಾಡ್ತಾ ಇತ್ತು. ಸರ್ವಾಧಿಕಾರಿ ಎನ್ನುವಂಥ ಹಣೆಪಟ್ಟಿ ಕೂಡ ಇತ್ತು. ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷದಿಂದ ಅಲ್ಲಿ ಬಂಡುಕೋರರು ತಮ್ಮ ಹೋರಾಟವನ್ನು ಆರಂಭಿಸಿದ್ರು. ಅಂತಿಮವಾಗಿ ಬಂಡುಕೋರರು ಇಡೀ Syria ವನ್ನೇ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲಿ ಅಧ್ಯಕ್ಷನನ್ನು ಕೂಡ ಓಡಿಸಿ ಬಿಟ್ಟಿದ್ದಾರೆ. ಹೀಗಾಗಿ Syria ದ ಮುಂದಿನ ಕತೆ ಏನು ಅಂತ ಸಾಕಷ್ಟು ಚರ್ಚೆಲ್ಲವೂ ಕೂಡ ಆಗ್ತಿದೆ. ಇದರ ನಡುವೆ ಅಮೇರಿಕ ದಾಳಿ ಮಾಡಿದೆ. ಏನಂತ ದಾಳಿ? ಐಸಿಸ್ ಉಗ್ರರು ಇದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ದಾಳಿ ಮಾಡ್ತಿದ್ದೀವಿ ಅಂತ ಅಮೆರಿಕ ದಾಳಿ ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಇಸ್ರೇಲ್ನವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಗೋಲನ್ ಹೈಟ್ಸ್ ಇತ್ತಲ್ಲ, ಅದನ್ನ ತಾತ್ಕಾಲಿಕವಾಗಿ ಇಸ್ರೇಲ್ ಇದೀಗ ಸೀಸ್ ಮಾಡಿದೆ. ಹಿಂದೆ ಒಪ್ಪಂದ ಅಂತದೆಲ್ಲವೂ ಕೂಡ ಆಗಿತ್ತು, ಅದನ್ನು ಉಲ್ಲಂಘಿಸಿ ಇದೀಗ ಇಸ್ರೇಲ್ ಸೀಸನ್ನ ಮಾಡಿದೆ. Syria ದ ಇನ್ನೊಂದಷ್ಟು ಪ್ರದೇಶವನ್ನ ಇಸ್ರೇಲ್ ವಶಪಡಿಸಿಕೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆಯಿಂದ ಪರೋಕ್ಷವಾಗಿ ಅಮೆರಿಕ Syria ವನ್ನ ಕಂಟ್ರೋಲ್ ಮಾಡುವಂತ ಸಾಧ್ಯತೆ ಇದೆ ಎನ್ನುವಂಥ ಚರ್ಚೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಸಹಜವಾಗಿ ಕುತೂಹಲ ಇದೆ Syria ದ ಮುಂದಿನ ಕತೆ ಏನು ಅಂತ. ಕೊನೆಯ ಸುದ್ದಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡನೇ ಟೆಸ್ಟ್ನಲ್ಲಿ ಭಾರತ ಸೋತು ಸುಣ್ಣವಾಗಿದೆ. ಈ ನಡುವೆ ಗಮನ ಸೆಳೆದಂಥ ವಿಚಾರ ಅಂದ್ರೆ ಅದು ಸಿರಾಜ್ ಹಾಗೆ ಟ್ರಾವಿಸ್ ಹೆಡ್ ನಡುವಿನ ವಾಕ್ಸಮರಕ್ಕೆ ಸಂಬಂಧಪಟ್ಟ ಹಾಗೆ. ಟ್ರಾವಿಸ್ ಹೆಡ್ ಹೇಳ್ತಾ ಇದ್ರು, ನಾನು ಸಿರಾಜ್ಗೆ ಏನೂ ಹೇಳಿಲ್ಲ, ನಾನು ಒಳ್ಳೆ ಬೌಲಿಂಗ್ ಮಾಡಿದ್ಯಪ್ಪ ಅಂತ ಶ್ಲಾಘನೆ ವ್ಯಕ್ತಪಡಿಸ್ತೆ ಅಂತ. ಸಿರಾಜ್ ಅದಾದ ಬಳಿಕ ಮಾತಾಡಿದ್ರು, ಇಲ್ಲ ಹೆಡ್ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಆತ ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಾನೆ ಅಂತ ಹೇಳಿ. ಅಂತಿಮವಾಗಿ I C C ಇಬ್ಬರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಂಡಿದೆ. ಸದ್ಯ ಸಿರಾಜ್ಗೆ ಶೇಕಡ ಇಪ್ಪತ್ತರಷ್ಟು ದಂಡವನ್ನು ವಿಧಿಸಿ ಡಿಮೆರಿಟ್ ಅಂಕವನ್ನು ನೀಡಲಾಗಿದೆ. ಆದರೆ ಹೆಡ್ಗೆ ಯಾವುದೇ ದಂಡವನ್ನು ವಿಧಿಸಿಲ್ಲ, ಕೇವಲ ಡಿಮೆರಿಟ್ ಅಂಕವನ್ನು ಮಾತ್ರ ಕಡಿತಗೊಳಿಸಲಾಗಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.